ಹಾಂ, ಹೇಳ್ಬೇಕು.
ಅದ್ಮೇಲೆ ಬಿಡು, ಮೇಲೆ ಎತ್ತದು.
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಇಡೀ ದೇಶದ ಎಲ್ರಿಗೂ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕೋಲಾರದ ಇವತ್ತು ನಚಿಕೆತ್ತಿಲಿ ಹಾಸ್ಟೆಲ್ ಸಮೀಪದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಇವತ್ತು ಮಾಲಾರ್ಪಣೆ ಮಾಡಲು ತಮ್ಮ ನಮ್ಮ ಬಹುಜನ್ ಸಮಾಜ ಪಾರ್ಟಿಯ ಅಧ್ಯಕ್ಷರಾದಂತಹ ಜ್ಯೋತಿಷ್ ಅವರು, ಉಪಾಧ್ಯಕ್ಷರಾದಂತಹ ನಮ್ಮ ರಮಣಕುಮಾರ್ ಅವರು ಮತ್ತು ಕೋಲಾರ ನಮ್ಮ ಉಸ್ತುವಾರಿಗಳಾದಂತಹ ಅಡ್ವೊಕೇಟ್ ಅವರು ರಮೇಶ್ ಅವರು, ಮತ್ತು ನಮ್ಮ ಜಮಗುರ್ಜಿನಹಳ್ಳಿ ಶಿವಪ್ಪ ಅವರು ಹಾಗೂ ನಮ್ಮ ಉದುಕಳ ಲೋಕೇಶ್ ಅವರು ಮತ್ತು ಜಿಲ್ಲಾ ಜನರಲ್ ಸೆಕ್ರೆಟರಿ ಆಗಿರುವಂಥ ದಿಂಬ ಆನಂದ್ ಅವರು ಹಾಗೂ ಯಡಳ್ಳಿ ನಮ್ಮ ಇವರು ಮನೋಜ್ ಅವರು, ತಾಲೂಕು ಅಧ್ಯಕ್ಷರಾದಂತಹ ಅಬ್ಣಿ ಸುಬ್ರಹ್ಮಣ್ಯ ಅವರು ಹಾಗೂ ನಮ್ಮ ಖಜಾಂಚಿಗಳಾದಂತಹ ಯಲವಳ್ಳಿ ನಾರಾಯಣಸ್ವಾಮಿ ಅವರು ಹಾಗೂ ಇತರೆ ನಮ್ಮ ಕೆಂಬೋಡಿ ಮಂಜುನಾಥ್ ಅವರು ಮತ್ತು ಚಂದ್ರಶೇಖರ್ ಅವರು, ಇತರೆ ಎಲ್ಲ ನನ್ನ ಬಹುಜನ್ ಸಮಾಜ ಪಾರ್ಟಿಯ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳು ಈ ಮಾಲಾರ್ಪಣೆಗೋಸ್ಕರ ನಾವು ಇವತ್ತು ಮಾಲಾರ್ಪಣೆ ಮಾಡಿ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಶುಭಾಶಯಗಳನ್ನು ಕೋರುತ್ತಾ ಇವತ್ತು ಎಲ್ರಿಗೂ ನಾನು ಈ ದೇಶದ ಜನರಿಗೆ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಇದು ಬಹುಜನ್ ಸಮಾಜ ಪಾರ್ಟಿಯ ಒಂದು ಸಿದ್ಧಾಂತದಡಿಯಲ್ಲಿ ದೇಶದ ಎಲ್ಲೆಡೆ ಅಕ್ಕ ಮಾಯಾವತಿ ಅವರ ಆದೇಶದ ಮೇರೆಯಂತೆ ಇವತ್ತು ಬಹುಜನ್ ಸಮಾಜ ಪಾರ್ಟಿಯು ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳು ಮತ್ತು ರಾಜ್ಯ ಮತ್ತು ಕೇಂದ್ರ ಸಮಿತಿಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮತ್ತು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಜಾರಿ ಮಾಡಲು ಇವತ್ತು ಒಂದು ಶಪಥ ದಿನ ಅಂತೇಳಿ ನಾವತ್ತು ನಾವು ಹೇಳ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಏಪ್ರಿಲ್ ಹದಿನಾಲ್ಕರಂದು ಬಹುಜನ್ ಸಮಾಜ ಪಾರ್ಟಿ ದೆಹಲಿಯಲ್ಲಿ ಉದ್ಘಾಟನೆ ಸಂಸ್ಥಾಪನೆ ಆಗಿರ್ತಕ್ಕಂಥ ದಿನಾಚರಣೆಯನ್ನ ನಾವು ಇವತ್ತು ವಿಜೃಂಭಣೆಯಾಗಿ ನಾವು ಈ ದೇಶದಲ್ಲಿ ಎಲ್ಲನೂ ಆಚರಣೆ ಮಾಡ್ತಾ ಇದ್ದೀರಿ. ಆದರೆ ಬಂಧುಗಳೇ, ಇವತ್ತು ನಾವು ಏನು ಇವತ್ತು ಜನ್ಮದಿನಾಚರಣೆ ಅಂತ ಹೇಳ್ತಾ ಇದ್ದೀರಿ. ಇವತ್ತು ನಾವು ಸಂವಿಧಾನ ಜಾರಿ ಆಗಬೇಕು. ಈ ದೇಶದಲ್ಲಿ ಕಪಟ ಮನುವಾದಿ ಪಕ್ಷಗಳು ಇವತ್ತು ಸಂವಿಧಾನ ಜಾರಿ ಮಾಡಿದರೆ ಎಪ್ಪತ್ತೈದು ವರ್ಷಗಳು ಸುಮ್ಮನೆ ಮೂಲೆಗುಂಪ ಮಾಡಿದ್ದಾರೆ. ಅದರಿಂದ ನಾವು ಬಹುಜನ್ ಸಮಾಜ ಪಾರ್ಟಿ ಈ ದೇಶದಲ್ಲಿ ಸಂವಿಧಾನ ಜಾರಿ ಆಗಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಮತ್ತೆ ಎಲ್ರಿಗೂ ಸಮಾನತೆ ಮತ್ತು ಸೋದರತ್ವ ಮತ್ತು ಸ್ವಾತಂತ್ರ್ಯವನ್ನ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಬಹುಜನ್ ಸಮಾಜ ಪಾರ್ಟಿಯು ಇವತ್ತು ಏನು ಈ ಕಾರ್ಯಕ್ರಮದ ಒಂದು ಒಂದು ಈ ದೇಶದಲ್ಲಿ ನಡೀತಕ್ಕಂಥ ಒಂದು ಒಂದು ಜನ್ಮದಿನಾಚರಣೆಗೆ ಈಗ ಎಲ್ಲ ಕಡೆಯನ್ನು ಒಳ್ಳೆ ಒಂದು ಅಭಿಪ್ರಾಯಗಳನ್ನು ಬಂದು ಇವತ್ತು ದೇಶದಲ್ಲಿ ಇರ್ತಕ್ಕಂಥ ಸಂವಿಧಾನವನ್ನು ಯಥಾವತ್ತೆಯಲ್ಲಿ ಜಾರಿ ಮಾಡಲೇಬೇಕು ಅಂತ ಹೇಳಿ ಇವತ್ತು ಒಂದು ಒಂದು ಶಪಥ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀರಿ. ಈಗ ಎಲ್ಲ ಬಂದಿರೋದಕ್ಕೆ ನಾವು ಇವತ್ತು ಎಲ್ಲರನ್ನೂ ನಾನು ಶುಭ ಕೋರುತ್ತಾ, ಆ, ಎಲ್ರಿಗೂ ನಾನು ಈ ಕೋಲಾರ ಜಿಲ್ಲೆಯ ಮತ್ತು ತಾಲೂಕು ಮತ್ತು ಮತ್ತು ಏನು ಈ ಬೂತ್ ಕಮಿಟಿ ಮತ್ತು ಕಾ- ಬಂದಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ ನಾನು ಆ, ಒಂದು ವಂದಿಸುತ್ತಾ ಈ ಮಾತುಗಳನ್ನು ನಾನು ಮುಗಿಸ್ತೇನೆ.
ಬದ್ಲ ಸಮಿ ಸಮಿ
ಜೈ ಭೀಮ್, ಜೈ ಭಾರತ್. ಜೈ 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 ಭೀಮ್, ಜೈ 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 ಭೀಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಹುಜನ್ ಸಮಾಜ ಪಾರ್ಟಿಗೆ, ಬಹುಜನ್ ಸಮಾಜ ಪಾರ್ಟಿಗೆ, ಮಾನ್ಯವರ್ ಕಾನ್ಶಿರಾಮ್ ಜಿಗೆ, ಮಾನ್ಯ ರಾಮ್ ಕಾನ್ಶಿರಾಮ್ ಜಿಗೆ, ಬಹುಜನ್ ಸಮಾಜ ಪಾರ್ಟಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬರ್ತಾರೆ.
ಬಿಎಸ್ಪಿ ಪಾರ್ಟಿಗೆ, ಬಿಎಸ್ಪಿ ಪಕ್ಷಕ್ಕೆ, ಅಕ್ಕ ಮಾಯಾವತಿ ಅವರಿಗೆ, ಕಾಂಶಿರಾಮ್ ಸಾಹೇಬರಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಹೋಗ್ರಪ್ಪ ಹೋಗು.
ಸಂವಿಧಾನ ಶಿಲ್ಪಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ
ಜೈ ಜೈ ಜೈ ಜೈ ಜೈ ಭೀಮ್.
ಜೈ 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 ಭೀಮ್, ಜೈ ಭೀಮ್.
ಹಂಗಲ್ಲ ಹಂಗಲ್ಲ.
ಭೀಮ್, ಜೈ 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 ಭೀಮ್, ಜೈ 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 ಜೈ
ಜೈ ಭೀಮ್, ಜೈ ಭೀಮ್,
ಎರಡು ಸರಿ ಹೇಳ್ಬೇಕು ನೀವು.
ಜೈ ಭೀಮ್, ಜೈ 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 ಜೈ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಇರೋ ಅಣ್ಣ ಹೇಳಿದ್ಮೇಲೆ ನೀವು ಎರಡು ಸರಿ ಹೇಳ್ಬೇಕು.
ಮೇಲೆ ನೀವು ಎರಡು ಸಲ
ಹಾ.
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಓಕೆ, ಅಲ್ಲಿ ಸ್ಲೋಗನ್ ಹಾಕೋಣ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
जोर से बोलो, प्यार से बोलो,
जोर से बोलो, प्यार से बोलो,
जोर से बोलो, प्यार से बोलो,
ಜೈ ಭೀಮ್, ಜೈ ಭೀಮ್,
जय जोर से बोलो, प्यार से बोलो,
ಜೈ ಭೀಮ್, ಜೈ ಭೀಮ್,
जय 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 भीम,
ಜೈ ಭೀಮ್, ಜೈ ಭೀಮ್,
जय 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 भीम,
ಜೈ ಭೀಮ್, ಜೈ ಭೀಮ್,
जय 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 भीम,
ಜೈ ಭೀಮ್, ಜೈ ಭೀಮ್.
बोलो डॉक्टर बाबा साहब अंबेडकर के।
ಜೈ.
ಆ ಕಡೆ ಕೆಲವರು ಹೋಗಿ, ಆ ಕಡೆ.
ಜೈ ಭೀಮ್ ಹುಡುಗ.
ಶುಭಾಶಯಗಳು. ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್, ಡಾಕ್ಟರ್ ಬಿ ಆರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು.
ಬಿಸಿಲು. ಒಂದು ಸ್ಲೋಗನ್ ಕರೀರಿ ಸರ್. ಚಾಮರಳ್ಳಿ.
ಹಲೋ, ಕರೆನಾ?
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಜೈ. ಸರ್, ವಿಕ್ರಮ್ ಸರ್.
ಬನ್ನಿ ಕೆಳಗೆ.
ಇಲ್ಲಿ ಬಂದೆ, ಕೆಳಗಡೆ.
ಕೆಳಗೆ ಬನ್ರಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಹುಟ್ಟುಹಬ್ಬ ಇವತ್ತು. ಎಲ್ಲ ಸಮುದಾಯದವರು ಸೇರಿ ಅಂಬೇಡ್ಕರ್ ಹುಟ್ಟುಹಬ್ಬವನ್ನು ನಾಡಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಜೈ ಭೀಮ್.
ಹಾ, ಬನ್ರಿ ಸರ್.
ಹೈಲೇ ಬೆಸ್ತು ಬೆಸ್ತು ಇಲ್ಲೋ.
ಬಹಳ ಕೆಲಸ ಮಾಡ್ತಾ ಇದ್ದಾರೆ.
नहीं दालाले दे आगा वीडियो में वीडियो में आगा दालालो दालालो आगा.
तुमना ख्याल नहीं कर लियो.
हाँ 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 ಜೈ ಜೈ. ಹಾಂ.
ಬಂದಿದ್ರಾ? ನಾನ್ ನಿಮ್ಮನ್ನೇ ಕರೀತಾ ಇದ್ದೆ. ಹಂಗೆ ಇರ್ರಿ, ಹಂಗೆ ಇರ್ರಿ. ಇವರು ಕಲರ್ ಕಲರ್ ಅವ್ರ, ಇವರು ಕಲರ್ ಕಲರ್ ಐತೆ.
ಹಾಂ, ಓಕೆ, ಸ್ಲೋಗನ್ ಹಾಕಿ.
ಯಾರು ಕೂಗುತ್ತೀರಾ? ಕೂಗಿ.
ಹಾಂ.
ಜೈ ಭೀಮ್, ಜೈ ಭೀಮ್, ಜೈ.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಬಾಮು.
ಹಾಂ, ಓಕೆ. ಚಲೋ ಚಲೋ ಚಲೋ.
ಡಾಕ್ಟರ್ ಅಂಬೇಡ್ಕರ್ ಕೆ, ಡಾಕ್ಟರ್ ಅಂಬೇಡ್ಕರ್ಗೆ ಜಿಂದಾಬಾದ್, ಜಿಂದಾಬಾದ್.
ಆಗಿ ಆಗಿ.
ಫುಲ್ ಬರ್ಬೇಕಂದ್ರೆ ಈಚೆ ಇರು ಇರು ಇರು.
ಆಗಿದೆ ಆಗಿದೆ.
ಅಕ್ಕ, ಅಟ್ಲೇ ಉಂಡಕ.
ಏನೆಲ್ಲ ಹೇಳ್ಬೇಕು.